ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್, ಯೂಟ್ಯೂಬ್ ಚಾನಲ್ Horatada amrutha.
ಕಳೆದ 15 ದಿವಸಗಳ ಅವಧಿಯಲ್ಲಿ ಭಾರತೀಯ ಸಾಗರೋತ್ತರ ಕಾಂಗ್ರೆಸ್ ಅಧ್ಯಕ್ಷ ಸ್ಯಾಮ್ ಪಿತ್ರೋಡಾ ಮತ್ತೆ ತಮ್ಮ ಹೇಳಿಕೆಯ ಮೂಲಕ ವಿವಾದಕ್ಕೀಡಾಗಿದ್ದಾರೆ. ಆನುವಂಶಿಕ ತೆರಿಗೆ ಹೇಳಿಕೆ ನೀಡಿ ವಿವಾದ ಸೃಷ್ಟಿಸಿದ್ದ ಕಾಂಗ್ರೆಸ್ ನಾಯಕ ಸ್ಯಾಮ್ ಪಿತ್ರೋಡಾ ಈಗ ಜನಾಂಗೀಯ ಹೇಳಿಕೆ ನೀಡಿದ ವ್ಯಾಪಕ ಟೀಕೆಗೆ ಒಳಗಾಗಿದ್ದಾರೆ. ಲೋಕಸಭಾ ಚುನಾವಣೆ ಚಾಲ್ತಿಯಲ್ಲಿರುವ ಕಾರಣ ಕಾಂಗ್ರೆಸ್ ನಾಯಕ ಪ್ರಸ್ತಾಪಿಸಿದ ಪಿತ್ರಾರ್ಜಿತ ಆಸ್ತಿ ತೆರಿಗೆ ಕುರಿತ ವಿವಾದವೇ ಇನ್ನೂ ತಣ್ಣಗಾಗಿಲ್ಲ. ಅದಕ್ಕೂ ಮೊದಲೇ ಸ್ಯಾಮ್ ಪಿತ್ರೋಡಾ ಅವರು ಭಾರತದ ವೈವಿಧ್ಯತೆಯ ಬಗ್ಗೆ ಮಾತನಾಡುವಾಗ ಮತ್ತೆ ವಿವಾದದ ಬಿರುಗಾಳಿ ಎಬ್ಬಿಸಿದ್ದಾರೆ. ದಕ್ಷಿಣ ಭಾರತದ ಜನರು ಆಫ್ರಿಕನ್ನರಂತೆ ಕಾಣ್ತಾರೆ ಮತ್ತು ಪೂರ್ವದಲ್ಲಿರುವವರು ಚೀನಿಯರಂತೆ ಕಾಣ್ತಾರೆ ಅಂತ ಹೇಳೋ ಮೂಲಕ ಜನಾಂಗೀಯವಾಗಿ ವಿವಾದಾತ್ಮಕ ಹೇಳಿಕೆ ನೀಡಿದ್ದು ಟೀಕೆಗೆ ಕಾರಣವಾಗಿದೆ. ದಿ ಸ್ಟೇಟ್ಸ್ಮನ್ಗೆ ಭಾರತೀಯ ಸಾಗರೋತ್ತರ ಕಾಂಗ್ರೆಸ್ ಅಧ್ಯಕ್ಷ ಸ್ಯಾಮ್ ಪಿತ್ರೋಡಾ ಇತ್ತೀಚೆಗೆ ಸಂದರ್ಶನ ನೀಡಿದ್ದು, ಅಲ್ಲಿ ಇಲ್ಲಿ ಕೆಲವೊಂದು ಜಗಳ ಬಿಟ್ರೆ ಭಾರತದಲ್ಲಿ ಜನ ಕಳೆದ 75 ವರ್ಷಗಳ ಅವಧಿಯಲ್ಲಿ ಸಂತೋಷದಿಂದಲೇ ಬಾಳಿ ಬದುಕಿದ್ದಾರೆ. ಬಹಳಷ್ಟು ವೈವಿಧ್ಯ ಅಂದರೆ ದೇಶದ ಪೂರ್ವದಲ್ಲಿ ಜನ ಚೀನಿಯರಂತೆ, ದಕ್ಷಿಣದವರು ಆಫ್ರಿಕನ್ನರಂತೆ, ಪಶ್ಚಿಮದವರು ಅರಬ್ಬರಂತೆ, ಉತ್ತರದವರು ಬಿಳಿಯರಂತೆ ಕಂಡು ಬರ್ತಾರೆ. ಆದಾಗ್ಯೂ ನಾವೆಲ್ಲರೂ ಸೋದರ ಸೋದರಿಯರು. ಹೀಗಾಗಿ ಆ ವೈವಿಧ್ಯತೆ ಅಪ್ರಸ್ತುತ ಮತ್ತು ವೈವಿಧ್ಯ ಹೊಂದಿದ್ರೂ ನಾವು ಒಂದು ದೇಶವನ್ನಾಗಿ ಭಾರತವನ್ನ ಒಂದು ಚೌಕಟ್ಟಿನಲ್ಲಿ ತಂದಿಡಬಹುದು ಅಂತ ಹೇಳಿದ್ದಾರೆ. ಭಾರತದ ಜನರು ವಿವಿಧ ಭಾಷೆಗಳು, ಧರ್ಮಗಳು, ಆಹಾರ ಮತ್ತು ಪದ್ಧತಿಗಳನ್ನ ಗೌರವಿಸುತ್ತಾರೆ. ಅದು ಪ್ರದೇಶದಿಂದ ಪ್ರದೇಶಕ್ಕೆ ಬದಲಾಗುತ್ತೆ. ಅದು ನಾನು ನಂಬುವ ಭಾರತ. ಅಲ್ಲಿ ಪ್ರತಿಯೊಬ್ಬರಿಗೂ ಸ್ಥಳವಿದೆ ಮತ್ತು ಎಲ್ಲರೂ ಸ್ವಲ್ಪ ಮಟ್ಟಿಗೆ ರಾಜಿ ಮಾಡಿಕೊಳ್ತಾರೆ ಅಂತ ಸ್ಯಾಮ್ ಪಿತ್ರೋಡಾ ಸಂದರ್ಶನದಲ್ಲಿ ವಿವರಿಸಿದ್ದಾರೆ. ಅವರ ಈ ಹೇಳಿಕೆ ಪ್ರಸಾರವಾದ ಬೆನ್ನಿಗೆ ವಿವಾದಕ್ಕೀಡಾಗಿದೆ. ದೇಶದ ಪೂರ್ವದಲ್ಲಿ ಜನ ಚೀನಿಯರಂತೆ, ದಕ್ಷಿಣದವರು ಆಫ್ರಿಕನ್ನರಂತೆ, ಪಶ್ಚಿಮದವರು ಅರಬ್ಬರಂತೆ, ಉತ್ತರದವರು ಬಿಳಿಯರಂತೆ ಅಂತ ಹೋಲಿಸಿದ್ದು ಜನಾಂಗೀಯವಾಗಿ ವಿವಾದಕ್ಕೀಡಾಗಿದ್ದು ವ್ಯಾಪಕ ಟೀಕೆ ಎದುರಾಗಿದೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.